ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ration card ಪಡೆಯೋದು ತಿದ್ದುಪಡಿ ಆಗಿರ್ಬೋದು ಅಥವಾ ಹೊಸದಾಗಿ ಸ್ಟಾರ್ಟ್ ration card ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ಬೋದು. ಅಂಥವರಿಗೆ ration card ಪಡೆಯೋದು ತುಂಬಾ ಕಷ್ಟ ಆಗ್ತಾ ಇದೆ ಅಲ್ವಾ? ಹಾಗಿದ್ರೆ ನೀವು ಯಾವ ಟ್ರಿಕ್ಕನ್ನು ಬಳಸಿ ನೀವು ಸುಲಭವಾಗಿ ration ಕಾರ್ಡನ್ನು ಪಡಿಬೋದು, ಹಾಗೆ ಇದಕ್ಕೆ ಏನೇನು ಕಂಡೀಷನ್ ಅಪ್ಲೈ ಆಗುತ್ತೆ, ಏನೇನು ದಾಖಲೆಗಳು ಬೇಕು ಎಂಬುದರ ಬಗ್ಗೆ ನಾನು ಫುಲ್ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ನೀವು ಈ ಒಂದು ಕೆಲಸವನ್ನು ಮಾಡದಿದ್ರೆ ನಿಮ್ಮ ration card ಯಾವುದೇ ಇರ್ಬೋದು, APL ಆಗಿರ್ಬೋದು ಅಥವಾ BPL ration card ಇರ್ಬೋದು, ಆ ಒಂದು ಕೆಲಸ ಮಾಡದಿದ್ರೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಹಾಗಿದ್ರೆ ಏನು ಮಾಡಿದ್ರೆ ಕ್ಯಾನ್ಸಲ್ ಆಗುತ್ತೆ ಅಂತ ಕೇಳೋದಾದ್ರೆ, ನೀವು ರೇಷನ್ ಕಾರ್ಡನ್ನ ಅಂದರೆ ಪ್ರತಿಯೊಬ್ಬ ಮನೆಯ ಸದಸ್ಯರ eKYCಯನ್ನು ಮಾಡಿಸ್ಕೊಳ್ಳೇಬೇಕು. ಈ ಒಂದು ಕೆಲಸ ನೀವು ಮಾಡದಿದ್ರೆ ಖಂಡಿತವಾಗಿಯೂ ration card ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಒಂದು ತಿಂಗಳ ಹಿಂದೆಯೇ ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿದ್ದೆ, ಯಾವ ರೀತಿ ನೀವು eKYCನ ಮಾಡಿಸ್ಕೊಳ್ಬೇಕು, ಹಾಗೆ ಹೇಗೆ ನೀವು eKYC ಆಗದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೇಕು ಎಂಬುದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ನೀವೇನಾದರೂ ಆ ಒಂದು ವಿಡಿಯೋ ನೋಡಿದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಒಮ್ಮೆ ನೀವು ಚೆಕ್ ಮಾಡಿ ಹೇಗೆ eKYC ಮಾಡ್ಕೊಳ್ಬೇಕು ಎಂಬುದನ್ನು ಸಂಪೂರ್ಣವಾಗುವಂಥ ಮಾಹಿತಿನ ತಿಳ್ಕೊಳ್ಬಹುದು. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋನ ಅದೇ ಇನ್ಫಾರ್ಮೇಷನ್ ನಿಮಗೆ ಸರಿಯಾಗಿ ತಿಳಿಬೇಕು ಅಂದರೆ ಏನು ಮಾಡಬೇಕು ಹೇಳಿ, ನೀವು ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡಿದರೆ ನಾ ಹೇಳುವಂಥ ಇನ್ಫಾರ್ಮೇಷನ್ ನಿಮಗೆ ಸರಿಯಾಗಿ ತಿಳಿಯೋದಿಲ್ಲ. ಸ್ನೇಹಿತರೆ, ಬಡ ಜನತೆಗೆ ration card ಹೇಳೋದು ತುಂಬಾ ಅವಶ್ಯಕ. ಯಾಕೆಂದರೆ ration ಅಕ್ಕಿ ಸಿಗತ್ತೆ ಅಥವಾ ಗೃಹಲಕ್ಷ್ಮಿ ಯೋಜನೆ, ಈ ರೀತಿ ಯೋಜನೆಗಳಿಂದ ಅವರಿಗೆ ಏನಾದರೂ ಅನುಕೂಲ ಆಗುತ್ತೆ. ಹಾಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಆದರೆ ಈ ರೇಷನ್ ಕಾರ್ಡಿಂದ ಏನಾದರೂ ಸ್ವಲ್ಪ ಉಪಯೋಗ ಆಗುತ್ತೆ ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಆದರೆ ಈ ಸರ್ಕಾರದಿಂದ ಹೊಸದಾಗಿ ration card ಮಾಡ್ಕೊಂಡಿರ್ಬೋದು ಅಥವಾ ಏನೋ ತಿದ್ದುಪಡಿಗೆ ಅವಕಾಶಗಳೇ ಕೊಡ್ತಾ ಇರೋದು ತುಂಬಾ ಕಡಿಮೆ ಆಗ್ತಾ ಇದೆ. ಏನಾದರೂ ಒಂದು ರೇಷನ್ ಕಾರ್ಡಿಗೆ ಅವಕಾಶ ಕೊಟ್ಟರೆ ಏನೋ ಸರ್ವರ್ ಪ್ರಾಬ್ಲಮ್ ಆಗುತ್ತೆ. ಹೇಗೋ ನೀವು ಅಪ್ಲೈ ಮಾಡಿದ್ರೆ ರೇಷನ್ ಕಾರ್ಡಿಗೆ ವೆರಿಫಿಕೇಷನ್ ಅಂತ ನೀವು ಮತ್ತೆ 5-6 ತಿಂಗಳು ಕಾಯಬೇಕಾಗುತ್ತೆ. ವೆರಿಫಿಕೇಷನ್ ಆಯಿತು ಅಂತಾನೆ ಅಲ್ಲಿ ಮುಗಿತಾ ಇಲ್ಲ ಅಲ್ವಾ? ಫುಡ್ ಇನ್ಸ್ಪೆಕ್ಟರ್ ಹತ್ರ ಅಪ್ರೂವಲ್ ಪಡಿಬೇಕು. ಹೀಗೆ ಅವ್ರ ಹತ್ರ ಅಪ್ರೂವಲ್ ಪಡೆದು ನಿಮ್ಮ ಕೈಗೆ ration card ಸಿಗೋ ಅಷ್ಟರೊಳಗೆ 2-3 ವರ್ಷಗಳೇ ಆಗಿದ್ದು ಉಂಟು. ಹಾಗಾಗಿ ಎಷ್ಟೋ ಜನರು ಡೈಲಿ ಸೈಬರಿಗೆ ಅಲ್ದು ಅಲ್ದು ಬೇಜಾರಾಗಿ ನಮ್ಗೆ ರೇಷನ್ ಕಾರ್ಡೇ ಬೇಡ ಅನ್ನುವಂಥ ಸ್ಥಿತಿಗೆ ಬಂದವರು ತುಂಬ ಜನ ಇದ್ದಾರೆ. ಹಾಗಾಗಿ ಯಾವೊಂದು ರೀಸನ್ನಿಂದ ರೇಷನ್ ಕಾರ್ಡ್ಗಳ ಬೇಡಿಕೆ ಹೆಚ್ಚಾಗ್ತಾ ಇದೆ ಅಂತ ನಾವು ನೋಡೋದಾದ್ರೆ, ಈಗ ಮನೆಯಲ್ಲಿ ಗಂಡ ಹೆಂಡತಿ ಹಾಗೆ ಮಕ್ಕಳು ಇರ್ತಾರೆ. ಈಗ ಮಗು ಅಂದ ನಂತರ ಮಕ್ಕಳು ದೊಡ್ಡಾದ ನಂತರ ಅವ್ರಿಗೆ ಮದುವೆ ಮಾಡಿಸ್ಬೇಕಾಗತ್ತೆ, ಸೊಸೆ ಬರ್ತಾರೆ, ಅವರು ಅತ್ತೆ ಸೊಸೆ ಮಧ್ಯೆ ಅಥವಾ ಏನೋ ಒಂದು ಪ್ರಾಬ್ಲಮಿಂದ ಹೊಂದಾಣಿಕೆ ಇಲ್ಲದೆ ಅವ್ರು ಬೇರೆ ಮನೆ ಮಾಡ್ತಾರೆ. ಈಗ ಅವರಿಗೆ ಬೇರೆ ಮನೆ ಮಾಡಿದ ನಂತರ ಮತ್ತು ಅವರಿಗೂ ಒಂದು ration card ಬೇಕು ಅಂತ ಅವರು ಬೇಡಿಕೆ ಇಡ್ತಾರೆ. ಇದೇ ಒಂದು ಕಾರಣದಿಂದ ration card ಬೇಡಿಕೆ ಹೆಚ್ಚಾಗ್ತಾನೆ ಹೋಗುತ್ತೆ. ಅಲ್ಲದೆ ಹಾಗೆ ಸರ್ಕಾರದಿಂದ ಉದಾಹರಣೆ ಗೃಹಲಕ್ಷ್ಮಿ ಯೋಜನೆ, ಆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ನೀಡ್ತಾರಲ್ವಾ, ಅಂದ್ರೆ ಒಂದು ಕಾರ್ಡಿನ ಮುಖ್ಯಸ್ಥೆ ಅಂದರೆ ಯಜಮಾನಿಗೆ 2000 ರೂಪಾಯಿ ಹಣವನ್ನು ನೀಡ್ತಾರೆ. ಅಂದರೆ ಅತ್ತೆಗೆ ಬರುತ್ತೆ ಅನ್ಕೊಳ್ಳಿ. ಅಲ್ಲಿ ಆ ಒಂದು ಕಾರ್ಡಲ್ಲಿ ಸೊಸೆ ಕೂಡ ಇದ್ರೆ ಅವರಿಗೂ ಕೂಡ 2000 ರೂಪಾಯಿ ಸಿಗುತ್ತಲ್ಲ ಅನ್ನುವಂಥ ವಿಚಾರ ಇಟ್ಕೊಂಡು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋರು ಇದ್ದಾರೆ. ಹಾಗಿದ್ರೆ ಈ ಒಂದು ವಿಚಾರವನ್ನು ಇಟ್ಕೊಂಡು ration ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ಅಪ್ರೂವಲ್ ಆಗುತ್ತಾ ಅಂತವರ ration card ಅಂತ ನೀವು ಕೇಳೋದಾದ್ರೆ ಖಂಡಿತವಾಗಿಯೂ ಇಲ್ಲ. ಇವಾಗ ನಾವು APL ration card ಬಗ್ಗೆ ತಿಳಿಯೋಣ. ನೋಡಿ ಸ್ನೇಹಿತರೆ, APL ration ಕಾರ್ಡ್ಗೆ ಅಪ್ಲೈ ಮಾಡಿದ ತಕ್ಷಣ ನಮಗೆ ration card ಸಿಗುತ್ತೆ. ಹಾಗೆ ಇದಕ್ಕೆ ಯಾವುದೇ ರೀತಿ ವೆರಿಫಿಕೇಶನ್ ಇಲ್ಲ ಅಂತ ತುಂಬಾ ಜನರು ಅನ್ಕೊಂಡಿರ್ಬಹುದು. ಆದ್ರೆ ನೋಡಿ ಸ್ನೇಹಿತರೆ, 2-3 ವರ್ಷಗಳಿಂದ APL ration ಕಾರ್ಡಿಗೆ ಕೂಡ ವೆರಿಫಿಕೇಶನ್ ಇದೆ. ಹಾಗೆ ಈ APL ration ಕಾರ್ಡಿಗೆ ನೀವು ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ಮನೆಯ ಎಲ್ಲರ ಸದಸ್ಯರ ಆಧಾರ್ ಕಾರ್ಡ್ ಇದ್ರೆ ಸಾಕು, ಅದು ನಿಮಗೆ ಇನ್ಸ್ಟೆಂಟ್ ಆಗಿ ration card ಕೂಡ ಸಿಗುತ್ತೆ. ಆದರೆ ಇದು ಆನ್ಲೈನ್ ration card ಆಗಿರುತ್ತೆ. ಈ ಒಂದು ration card ಇಟ್ಕೊಂಡು ನೀವು ಗೃಹಲಕ್ಷ್ಮಿಯ 2000 ರೂಪಾಯಿ ಹಣವನ್ನು ಪಡಿಬೇಕು ಅಂತ ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿದ್ರೆ ನಿಮ್ಮ ration card ಶಾಶ್ವತವಾಗಿ ಉಳಿಯಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ. APL ration card ಪಡೆಯೋಕೆ ಮನೆ ಸದಸ್ಯರ ಆಧಾರ್ ಕಾರ್ಡು ಮತ್ತು ನಿಮ್ಮ ಮನೆಯಲ್ಲಿ ಏನಾದರೂ 6 ವರ್ಷದ ಒಳಗಿನ ಮಕ್ಕಳಿದ್ರೆ ಅವರ ಜನನ ಪ್ರಮಾಣ ಪತ್ರ ಇದ್ರೆ ಸಾಕು. ಆದ್ರೆ ಸ್ನೇಹಿತರೆ, ಇದು ಒಂದು ಇಂಪಾರ್ಟೆಂಟ್ ಆದಂಥ ವಿಷಯ. ಯಾಕಂದ್ರೆ APL ration card verification ಹಂತದಲ್ಲಿ ಏನು ನೀವು ಪ್ರತ್ಯೇಕವಾಗಿ ವಾಸವಾಗಿರೋದಕ್ಕೆ ಏನಾದರೂ ಒಂದು ಪ್ರೂಫು ಅಥವಾ ಪ್ರತ್ಯೇಕವಾದಂಥ ಮನೆ ನಂಬರನ್ನು ಕೇಳ್ತಾ ಇದ್ದಾರೆ. ಹಾಗಾಗಿ ಇಷ್ಟಿದ್ರೆ ನೀವು ಅಪ್ಲೈ ಮಾಡಬಹುದು. ಹಾಗೆ ಸ್ನೇಹಿತರೆ, ಈಗ ನಿಮಗೆ APL ration card ಬಗ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೇನೆ. ಇವಾಗ ನಾವು BPL ration card ಬಗ್ಗೆ ತಿಳಿಯೋಣ. ನೋಡಿ ಸ್ನೇಹಿತರೆ, BPL ration card ಪಡೆಯೋಕೆ ತುಂಬಾನೇ ಕಂಡೀಷನ್ ಇದೆ. ನಾನು ಏನೇನು ಕಂಡೀಷನ್ ಇದೆ ಅನ್ನೋದನ್ನ ನಾನು 2-3 ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ನೀವೇನಾದರೂ ನೋಡಿಲ್ಲ ಅಂದ್ರೆ ಆ ಒಂದು ವಿಡಿಯೋನ ನೋಡಿ, ಏನೇನು ಕಂಡೀಷನ್ ಇದೆ ಅಂತ, ಮಾನದಂಡಗಳು ಏನೇನಿದೆ, ಆ ಒಂದು ಮಾನದಂಡಕ್ಕೆ ನೀವು ಒಳಪಟ್ಟಿದ್ರೆ ಮಾತ್ರ BPL ration ಕಾರ್ಡಿಗೆ ಅಪ್ಲೈ ಮಾಡಬಹುದು. ಓಕೆನಾ? ನೀವು ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ BPL ration card ಪಡೆಯೋಕೆ ನಿಮ್ಮ ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡು, ಹಾಗೆ 6 ವರ್ಷದ ಒಳಗಿನ ಮಕ್ಕಳು ಏನಾದ್ರು ಇದ್ರೆ ಅವರಿಗೆ ಅವರ ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ ಮತ್ತು ಕುಟುಂಬದ ಯಜಮಾನಿ ಅಥವಾ ಮುಖ್ಯಸ್ಥೆಯ ಆದಾಯ ಪ್ರಮಾಣ ಪತ್ರ ಇರಬೇಕು. ಹಾಗೆ ಇದು ಒಂದು ಇಂಪಾರ್ಟೆಂಟ್ ಇದೆ ನೋಡಿ, ಆದಾಯ ಪ್ರಮಾಣ ಪತ್ರದಲ್ಲಿ 1,20,000 ಒಳಗೆ ನಿಮ್ಮ ಇನ್ಕಮ್ ಇರಬೇಕು. ಹಾಗಿದ್ರೆ ಮಾತ್ರ ನೀವು ಈ ಒಂದು BPL ration ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಸ್ನೇಹಿತರೆ, ಈಗ ನಾನೀಗ APL ಮತ್ತೆ BPL ration ಕಾರ್ಡಿಗೆ ಏನೇನು ದಾಖಲೆ ಬೇಕು ಅಂತ ತಿಳಿಸ್ಕೊಟ್ಟೆ. ಓಕೆ ಸ್ನೇಹಿತರೆ, ಈಗ ನಾವು ಮೇನ್ ವಿಷಯಕ್ಕೆ ಬರೋಣ. ration card ತಿದ್ದುಪಡಿ ಇರ್ಬೋದು ಅಥವಾ ಹೊಸದಾಗಿ ration card ಅರ್ಜಿಗೆ ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿರ್ಬೋದು. ಈಗ ನೋಡಿ, ration card ತಿದ್ದುಪಡಿ ಅಂದ್ರೆ ತಿಂಗಳಿನ ಒಂದು 6-7 ದಿನ ಬಿಟ್ಟಿರ್ತಾರೆ. ಅಥವಾ ಈ ration ಕಾರ್ಡ್ಗೆ ಹೊಸದಾಗಿ ಅರ್ಜಿ ಏನಾದ್ರು ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ದವರಿಗೆ ತಿಂಗಳಿನ ಒಂದ್ 2-3 ದಿನ ಬಿಟ್ಟಿರೋದು, ಅದರಲ್ಲೂ 2-3 ತಾಸನ್ನ ಅವಕಾಶನ ಕಲ್ಪಿಸಿರ್ತಾರೆ. ಹಾಗಾಗಿ ಎಷ್ಟೋ ಜನರಿಗೆ ಅಂದ್ರೆ 90% ಜನರಿಗೆ ಈ ಒಂದು ವಿಷಯ ತಿಳಿದೇ ಇರೋದಿಲ್ಲ. ಹಾಗಾಗಿ ನೋಡಿ, ಇತ್ತೀಚಿನ ದಿನಗಳಲ್ಲಿ ಕೇವಲ ಗ್ರಾಮ 1, ಕರ್ನಾಟಕ 1 ಹಾಗೂ ಬೆಂಗಳೂರು 1 ಕೇಂದ್ರಗಳಿಗೆ ಮಾತ್ರ ಹೊಸದಾಗಿ ration card ತಿದ್ದುಪಡಿ ಹಾಗೂ ಹೊಸ ration ಕಾರ್ಡ್ಗೆ ಅರ್ಜಿಗೆ ಅಪ್ಲೈ ಮಾಡೋಕೆ ಅವಕಾಶವನ್ನ ಸರ್ಕಾರದವರು ನೀಡಿದ್ದಾರೆ ಅಲ್ವಾ. ಈಗ ನಾರ್ಮಲ್ ಸೈಬರ್ಗೆ ಅವಕಾಶ ಇಲ್ಲ, ಹಾಗೆ ಆನ್ಲೈನ್ ಕೂಡ ಅವಕಾಶ ಇಲ್ಲ. ಹಾಗಾಗಿ ನೀವು ಈ ಒಂದು ಕೆಲಸವನ್ನ ಮಾಡಿದ್ರೆ ನಿಮಗೆ ಸುಲಭವಾಗಿ ನೀವು ration ಕಾರ್ಡನ್ನು ಪಡಿಬಹುದು. ನೀವು ಪ್ರತಿದಿನ ಗ್ರಾಮೋನ್ ಕೇಂದ್ರಗಳಿಗೆ ಭೇಟಿ ನೀಡಿ ration card ಬಗ್ಗೆ ಅಪ್ಡೇಟ್ ಪಡೆಯೋಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನೀವು ಗ್ರಾಮ ನಿರ್ವಾಹಕರಿರ್ತಾರಲ್ಲ, ಅವ್ರ ಹತ್ರ ಪರ್ಸನಲ್ ಆಗಿ ಇನ್ಫಾರ್ಮ್ ಮಾಡೋಕೆ ತಿಳಿಸಿ, ration card update ಏನಾದರೂ ಬಂದರೆ ನಮಗೆ ತಿಳಿಸಿ ಅಂತ ನಿಮ್ಮ ನಂಬರ್ ಕೊಟ್ಟು ಅವ್ರ ಹತ್ರ ಕೊಟ್ಟು ಬನ್ನಿ. ಆದರೆ ಅವ್ರ ಹತ್ರ ಅವರಿಗೂ ಕೂಡ ತುಂಬ ಕೆಲಸ ಇರೋದ್ರಿಂದ ನಿಮಗೆ ಪರ್ಸನಲ್ ಆಗಿ ಇನ್ಫಾರ್ಮ್ ಮಾಡೋಕೆ ಕಷ್ಟ ಆಗುತ್ತೆ. ಹಾಗಾಗಿ ಅವ್ರ ಹತ್ರ ವಾಟ್ಸಪ್ ಗ್ರೂಪ್ಗಳು ಇದ್ದೇ ಇರುತ್ತೆ. ಆ ಒಂದು ವಾಟ್ಸಪ್ ಗ್ರೂಪ್ಗೆ ನಿಮ್ಮ ನಂಬರ್ ಕೂಡ ಆ್ಯಡ್ ಮಾಡಿಸ್ಕೊಳ್ಳಿ. ಅವರು ಪ್ರತಿನಿತ್ಯ ಇರುವಂಥ ಸೇವೆಗಳ ಬಗ್ಗೆ ಅಥವಾ ಹೊಸದಾಗಿ ಬರುವಂಥ ಯೋಜನೆ ಬಗ್ಗೆ ಖಂಡಿತವಾಗಿಯೂ ಆ ಒಂದು ಗ್ರೂಪಲ್ಲಿ ಹಾಕಿರ್ತಾರೆ. ಈಗ ration card update ಬಗ್ಗೆ ಏನಾದರೂ ಅವರು ಹಾಕಿದಾಗ ನೀವು ತಕ್ಷಣ ಹೋಗಿ ಅಲ್ಲಿಗೆ ಭೇಟಿ ನೀಡಿ ration card ತಿದ್ದುಪಡಿಯೋ ಅಥವಾ ಹೊಸದಾಗಿ ಅರ್ಜಿನ ಹಾಕೋದೋ ಏನು ಅಂತ ನೀವು ಮಾಡಿಸ್ಕೊಬರ್ಬೋದು. ಹಾಗೆ ಬಹುತೇಕ ಜನರು ಈ ಒಂದು ಗ್ರೂಪಿಂದನೇ ಇನ್ಫಾರ್ಮೇಶನ್ ತಿಳಿತಾರೆ. ಓಕೆ ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ, ಹಾಗೆ ನಿಮಗೆ APL ration card ಹಾಗೂ BPL ration card ಬಗ್ಗೆ ಸ್ವಲ್ಪ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೇನೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ನಾವು ನಮ್ಮ ಒಂದು ಈ ಒಂದು ಚಾನೆಲಲ್ಲಿ ಇದೇ ರೀತಿ ಇನ್ಫಾರ್ಮೇಟಿವ್ ಆಗಿರಲಿ ಅಥವಾ ಜಾಬ್ ರಿಲೇಟೆಡ್ ವಿಡಿಯೋಸನ್ನು ನಿಮಗೆ ನೀಡುವಂಥ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಮತ್ತು ration card ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನೀವು ಕಮೆಂಟ್ ಮಾಡಿ, ನಾನು ಖಂಡಿತವಾಗಿಯೂ ನಿಮಗೆ ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿನ ಯಾವಾಗಿಂದ ಅಪ್ಲೈ ಮಾಡೋಕ್ಕೆ ಅವಕಾಶವನ್ನು ನೀಡ್ತಾರೆ, ಹಾಗೆ ತಿದ್ದುಪಡಿಗೆ ಯಾವಾಗಿಂದ ಅವಕಾಶ ನೀಡ್ತಾರೆ ಅನ್ನೋದನ್ನು ನಾನು ಬಿಟ್ಟ ತಕ್ಷಣ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ನಾಳೆ ಇನ್ನೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.